ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಮೌನಿ ಅಮಾವಾಸ್ಯೆ ಆಗೋದ್ರಿಂದ ನಾನು ಚಿಕ್ಕದಾಗಿ ಮನೆಯಲ್ಲೇ ಹೇಗೆ ಒಂದು ಪರಿಹಾರವನ್ನು ಹೇಗೆ ಮಾಡ್ಕೋಬೋದು ಅನ್ನೋದನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಏನಕ್ಕಪ್ಪ ಇದು ಅಂತಂದರೆ, ಲಕ್ಷ್ಮಿ ವಿಚಾರವಾಗಿ ಮತ್ತು ಮನೇಲಿ ಏನಾದ್ರು ತೊಂದರೆ, ಗಲಾಟೆ, ಜಗಳ ಏನೇ ಇದ್ರೂ ಸಹ ಇವತ್ತು ದಿನ ಮಾಡೋದ್ರಿಂದ ಪರಿಹಾರ ಹಾಗೆ ಆಗುತ್ತೆ. ಅದಕ್ಕೋಸ್ಕರ 5 ಕುಲ್ಗಂಜಿ ತಗೋಬೇಕು, 2 ಗೋಮತಿ ಚಕ್ರ ತಗೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಅದನ್ನು ಕಟ್ಟಬೇಕು. ಕಟ್ಟುವಾಗ ನಾವು ಮನೆ ದೇವ್ರನ್ನ ನೆನೆಸ್ಕೊಂಡು ನೆನೆಸ್ಕೋಬೇಕು. ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀವಿ ಅದನ್ನು ನೆನೆಸ್ಕೊಂಡು ಕಟ್ಟಬೇಕು. ಅದಾದ ಮೇಲೆ ನಾವು ಇದನ್ನು ಪರ್ಸಲ್ಲಾದರೂ ಇಟ್ಕೋಬೋದು, ಇಲ್ಲ ಮುಖ್ಯ ದ್ವಾರದಲ್ಲಾದ್ರೂ ಕಟ್ಬೋದು, ಆಮೇಲೆ ದೇವ್ರ ಮನೆಯಲ್ಲಾದ್ರು ಇಟ್ಟು ಪೂಜೆ ಮಾಡ್ಬೋದು. ಇದರಿಂದ ಇವತ್ತು ಮಾಡ್ಕೊಳ್ಳೋ ಪರಿಹಾರದಿಂದ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕೆ
ನಾನು ಈ ದಿನ ನಿಮಗೆ ಪರಿಹಾರನ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಿಸ್ ಮಾಡದೆ ಮಾಡಿ. ಇವತ್ತಿನ ದಿನ ಈ ಪರಿಹಾರ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಟ್ರೈ ಮಾಡಿ ನೋಡಿ ಬೇಕಾದರೆ. ಇದನ್ನು ಯಾವಾಗ ಮಾಡ್ಕೋಬೇಕು ಅಂತಂದರೆ, ಸಂಜೆ ಪೂಜೆ ಎಲ್ಲ ಆದಮೇಲೆ ಈವ್ನಿಂಗ್ ಟೈಮಲ್ಲಿ ಈ ಪರಿಹಾರವನ್ನು ಮಾಡಿ, ತುಂಬ ಒಳ್ಳೆಯದಾಗುತ್ತೆ.